ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಯಾವ ಊರು ತಮ್ಮದು?
ನಮ್ಮದು Kamalapura sir, Rattihalli taluk, Haveri district, Kamalapura sir. ಇಲ್ಲಿ
ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ತಮ್ಮ ಮಗುವನ್ನು ಬಿಡುವಂಥದ್ದಾಯಿತು ಶಿಕ್ಷಣ ಕಲಿಸಲಿಕ್ಕೆ, ಸಿ ಬಿ ಎಸ್ ಸಿ ಶಿಕ್ಷಣ ಪ- ಪಡೀಲಿಕ್ಕೆ ನಿಮ್ಮ ಮಗು ಯಾವ ಥರ ಡೆವಲಪ್ ಮಾಡುವಂಥದ್ದು ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ಮಾಡಿದ್ದಾರೆ ಅಂತ ಹೇಳಿ.
ನಾವು ನನ್ನ ಮಗನ U K G L K ಜಿಗೆ ಸೇರಿಸಿರಲಿಲ್ಲ ಸರ್. ಸೈ ಡೈರೆಕ್ಟಾಗಿ ಯು ಕೆ ಜಿಗೆ ಅಡ್ಮಿಷನ್ ಮಾಡಿದ್ವಿ. ಯು ಕೆ ಜಿಗೆ ಅಡ್ಮಿಷನ್ ಆಗ ಆದ ನಂತರ ಪ ಮೊದಲನೇ ವರ್ಷದಲ್ಲೇ ಇಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಮಾಡಿದ್ರು ಸರ್. ಈ ಶೃಂಗೇರಿಯಲ್ಲಿ ಮಾಡುವ ಥರ ರೀತಿಯಲ್ಲಿ ಇಲ್ಲೂ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ತುಂಬ ಅದ್ಭುತವಾಗಿ ನೆರವೇರಿಸಿಕೊಟ್ರು ಸರ್. ಹಂಗೆ ಅದೇ ರೀತಿಯಾಗಿ ಇಲ್ಲಿ ಎಲ್ಲ ಸಂಸ್ಕಾರಗಳು, ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ಆಮೇಲೆ ಆ್ಯನಿವಲ್ ಡೇ ಆಗಿರ್ಬೋದು, ಬೇರೆ ಬೇರೆ ತರಹ ಸಂಸ್ಕಾರಗಳು, ಸಂಸ್ಕೃತಿಗಳನ್ನು ಕೂಡ ಆಚರಿಸುವ ಮೂಲಕ ಮಕ್ಕಳಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಹೆಚ್ಚಿಸಲು ಹೆಚ್ಚಿಸುವ ಒಂದು ಕಾ ನಿಟ್ಟಿನ ಕಡೆ ಮಕ್ಕಳನ್ನ ಕರೆದೊಯ್ತಾರೆ ಸರ್. ಇದೇ ರೀತಿಯ ಮಕ್ಕಳು ಡೆವಲಪ್ ಆಗೋ ಸಿ ಬಿ ಎಸ್ ಸಿಯಲ್ಲಿ ನಿಮ್ಮ ಮಕ್ಕಳು ಕೂಡ ತು ನಮ್ಮ ಮಗನ ಹಾಗೆ ನಿಮ್ಮ ಮಕ್ಕಳು ಕೂಡ ಡೆವಲಪ್ ಆಗಬೇಕು ಅಂದರೆ ನೀವು ಇದೇ ಸಾಯಿ ಶ್ರೀ ಸಾಯಿ ಕುಲ ವಿದ್ಯಾಸಂಸ್ಥೆಗೆ ಬಂದು, ಸಿ ಬಿ ಎಸ್ ಸಿ ವಿದ್ಯಾಸಂಸ್ಥೆಗೆ ಬಂದು ಅಡ್ಮಿಷನ್ ಮಾಡಿಸ್ ಮಾಡಿಸಿ ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೀನಿ ಸರ್. ಅದೇ ರೀತಿಯಾಗಿ ಇಲ್ಲಿ ತುಂಬ ಚೆನ್ನಾಗಿ ಮಕ್ಕಳು ಡೆವಲಪ್ ಆಗಿದ್ದಾರೆ. ಅದೇ ರೀತಿಯಾಗಿ ಹೇಳ್ಬೇಕು ಅಂದರೆ ಇಲ್ಲಿಯ ಟೀಚರ್ಸ್ಗಳು ಕೂಡ ಸಹ ಮಕ್ಕಳನ್ನ ಪ್ರೀತಿಯಿಂದ, ಪ್ರೀತಿ ಸಹಕಾರದೊಂದಿಗೆ ತಾಯಿಯ ರೂಪದಲ್ಲಿ ಸಹ ಅವರು ಅವ್ರನ್ನ ಸ ಬೆಳೆಸ್ತಾ ಇದ್ದಾರೆ ಸರ್ ಅಂತ ಹೇಳ್ಬೋದು.
ಆ, ನಮಸ್ತೆ. ನಾವು ನನ್ನ ಹೆಸರು ಪದ್ಮಾವತಿ ಬಿ ಸಿ. ನಾನಿಲ್ಲಿ ಹೊನ್ನಾಳಿ ತಾಲೂಕಲ್ಲಿ ಕೆಲಸ ಮಾಡ್ತೇನೆ. ನಮ್ಮ ಮಗು ಹೆಸರು ಪ್ರಣತಿ ಜಿ ಅಂತೇಳಿ. ಆ, ನಾವು ಫಸ್ಟು ಮೊದಲು ಇವಳು ಎಲ್ ಕೆ ಜಿನಲ್ಲಿ ಬೇರೆ ಶಾಲೆಯಲ್ಲಿ ಇದ್ಲು. ಮಧ್ಯದಲ್ಲಿ ಯು ಕೆ ಜಿಗೆ ಬಂದು ಅಡ್ಮಿಷನ್ ಆದ್ವಿ ಈ ಶಾಲೆಯಲ್ಲಿ. ಈ ಶಾಲೆಯಲ್ಲಿ ಅಡ್ಮಿಷನ್ ಆದ ನಂತರ, ಅಂದರೆ ಫಸ್ಟು ಅವಳು ಹೋಗ್ತಿದ್ದ ಶಾಲೆಯಲ್ಲಿ ಯು ಕೆ ಜಿನಲ್ಲಿ ರೆಗ್ಯುಲರಾಗಿ ಅವಳು ಶಾಲೆಗೆ ಹೋಗ್ತಿರ್ಲಿಲ್ಲ. ಅವಳಿಗೆ ಹೆಲ್ತ್ ಇಶ್ಯೂ ಇತ್ತು. ಅದು ಎಲ್ ಕೆ ಜಿ ಸಿಲೆಬಸ್ಸು ಅವಳಿಗೆ ಫುಲ್ಫಿಲ್ ಆಗಿರಲಿಲ್ಲ. ನೆಕ್ಸ್ಟು ನಾವು ಇಲ್ಲಿಗೆ ತಗೊಂಬಂದು ಅಡ್ಮಿಷನ್ ಮಾಡಿಸಿದಾಗ ತುಂಬ ಪ್ರೀತಿಯಿಂದ ಸುನೀತಾ ಮ್ಯಾಮು, ನಾವು ಫಸ್ಟ್ ಡೇ ಅಡ್ಮಿಷನ್ ಆಗೋಕ್ಕೆ ಮಗುನ ಕರ್ಕೊಂಬಂದಾಗ ತುಂಬ ಪ್ರೀತಿಯಿಂದ ಅವಳನ್ನ ಕರ್ಕೊಂಡ್ರು. ಅದನ್ನು ನೋಡಿ ನಮಗೆ ಸಂತೋಷ ಅನ್ನಿಸ್ತು ಸ್ವಲ್ಪ. ಅಂದರೆ ಬೇರೆ ಶಾಲೆಯಲ್ಲಿದ್ದಾಗ ಸ್ವಲ್ಪ ಅವಳು ಇರೆಗ್ಯುಲರ್ ಆಗಿದ್ದಿದ್ದು, ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಅವಳಿಗೆ ಸ್ವಲ್ಪ ಟೀಚರ್ಸ್ದು ಪ್ರೀತಿ ಕಡಿಮೆ ಆಗಿತ್ತು. ಆ, ಇಲ್ಲಿ ಬಂದಮೇಲೆ ಸುನೀತಾ ಮ್ಯಾಮು ಪ್ರತಿಯೊಂದನ್ನು ಎಲ್ಲ ವಿಷಯದಲ್ಲೂ ನಮ್ಮ ಮಗುಗೆ ತುಂಬ ಸಪೋರ್ಟ್ ಮಾಡಿದರು. ಮತ್ತು ಅವಳಿಗೆ ಹೆಲ್ತ್ ಇಶ್ಯೂ ಇದೆ ಮ್ಯಾಮ್ ಅಂತ ಅವಳಿಗೆ ಸಪ್ರೇಟಾಗಿ ಮ್ಯಾಮ್ಗೆ ಹೇಳಿದ್ದಕ್ಕೆ ಅವರು ಇಂಡಿವಿಜುವಲ್ ಆಗಿ ಸ್ವಲ್ಪ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು. ಮತ್ತು ಎಲ್ ಕೆ ಜಿನಲ್ಲಿ ಅವಳಿಗೆ ಬ್ರೇಕ್ ಆಗಿದ್ದು ಎಲ್ಲ ಸಬ್ಜೆಕ್ಟು ಕೂಡ ಮ್ಯಾಮು ಇಲ್ಲಿ ಫುಲ್ಫಿಲ್ ಮಾಡಿಕೊಟ್ರು. ಆ ಈ ಮಕ್ಕಳ ಬಗ್ಗೆ ಅವರಿಗೆ ತುಂಬ ಪ್ರೀತಿ ಇದೆ ಮತ್ತು ತುಂಬ ಕಾಳಜಿನೂ ಕೂಡ ಇದೆ. ಆ ನಂತರ ಇವರು ಮಕ್ಕಳನ್ನ ಮಕ್ಕಳ ಅವರ ಏಳಿಗೆಯಲ್ಲಿ ತುಂಬ ಖುಷಿ ಪಡುವಂಥ ಖುಷಿ ಪಡ್ತಾರಲ್ಲ ಅವ್ರ ಏಳಿಗೆಯನ್ನು ನೋಡಿ, ಅಂಥ ಟೀಚರ್ಸ್ ಈ ಶಾಲೆಯಲ್ಲಿದ್ದಾರೆ. ಅದನ್ನು ನೋಡಿ ನನಗೂ ತುಂಬ ಖುಷಿ ಅನ್ನಿಸ್ತು. ಆ ಮಕ್ಕಳಲ್ಲಿ ಮಕ್ಕಳನ್ನ ತನ್ನ ಸ್ವಂತ ಮಕ್ಕಳ ಥರ ಟ್ರೀಟ್ ಮಾಡ್ತಾರೆ. ಮತ್ತು ಅವ್ರ ಉನ್ನತಿಯನ್ನು ನೋಡಿ ಆ ಮ್ಯಾಮ್ ಕೂಡ ತುಂಬ ಖುಷಿ ಪಡ್ತಾರೆ ಮತ್ತು ಅವರು ಭಾವುಕರಾಗ್ತಾರೆ ಮಕ್ಳನ್ನ ಕಂಡ್ರೆ. ಅದೆಲ್ಲ ತುಂಬ ಸಂತೋಷ ಅನಿಸುತ್ತೆ. ಶಾಲೆ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಸುಂದರವಾದಂಥ ಪರಿಸರ ಇದೆ, ಒಳ್ಳೆ ಸ್ಟಾಫ್ ಇದ್ದಾರೆ.
ಮಕ್ಕಳಿಗೆ ಅವ್ರಿಗೆ ಇಂಡಿವಿಜುವಲ್ ಆಗಿ ಪೇರೆಂಟ್ಸ್ಗೆ ಫೋನ್ ಮಾಡಿ ಕೂಡ ಅವ್ರದ್ದು ಎಜುಕೇಷನ್ ಆಗಲಿ, ಅವ್ರದ್ದು ಟೆಸ್ಟ್ ಆಗಲಿ, ನೋಟ್ಸು ಪ್ರತಿಯೊಂದನ್ನು ಅವರು ಇಂಡಿವಿಜುವಲ್ ಆಗಿ ನೋಡಿ ಚೆಕ್ ಮಾಡಿ ಮತ್ತು ಪೇರೆಂಟ್ಸಿಗೆ ಇಂಡಿವಿಜುವಲ್ ಆಗಿ ಫೋನ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾರೆ. ಹಾಗಾಗಿ ನಮ್ಗೆ ಸ್ವಲ್ಪ ಟೆನ್ಷನ್ ಫ್ರೀ ಅನಿಸುತ್ತೆ. ಮಕ್ಕಳಿಗೆ ಸ್ವಲ್ಪ ಯಾವ ರೀತಿ ಸಪೋರ್ಟ್ ಮಾಡ್ಬೇಕು ನೀವು ಮನೇಲಿ ಅನ್ನೋದನ್ನು ಕೂಡ ನಮಗೂ ಕೂಡ ಗೈಡ್ ಮಾಡ್ತಾರೆ. Thank you for Sunita ma'am, thank you.